ಮಳೆಗಾಲ ಸ್ಟಾರ್ಟ್ ಆಗ್ಯದ, ರೋಡ್ಗೆ ಅಡ್ಡಾಡಕ ದಾರಿ ಭಾಳ ತೊಂದರೆ ಆಗಿದೆ. ನೋಡಿದ್ರೆ ಗಾಡಿ ಎಲ್ಲ ಹೆಂಗ್ ಹೋಗ್ಬೇಕಾಗಿ ಇದರಲ್ಲಿ.
ಪಿ ಡಬ್ಲ್ಯೂ ಇಲಾಖೆಯಿಂದ ಟೆಂಡರ್ ಕರೆದು ಆರು ತಿಂಗಳು ಗತಿಸಿ ಹೋಗಿದೆ. ಆದರೂ ಕೂಡ ಇನ್ನೂವರೆಗೂ ಕಾಮಗಾರಿ ಪ್ರಾರಂಭ ಮಾಡಿರೋದಿಲ್ಲ.
ಸದರಿ ರಸ್ತೆ ಹಾಳಾಗಿದ್ದ ಕಾರಣ ನಾವು ಟೆಂಪ್ರವರಿ ಸಂಚಾರ ಮುಕ್ತ ಮಾಡಿಕೊಡ್ತೀವಿ.
ಪ್ರೊಟೆಕ್ಷನ್ ವಾಲ್ ಮಾಡೋ ಸಲುವಾಗಿ ಒಂದ್ ಸ್ವಲ್ಪ ತಿದ್ದುಪಡಿ ಆಗೈತೆ. ಪ್ರೊಟೆಕ್ಷನ್ ವಾಲ್ ಮಾಡ್ತಾರೆ, ಈ ವಾರದಾಗ ಸ್ಟಾರ್ಟ್ ಮಾಡ್ತೀವಿ.
ಸುರಪುರ ಮುಖ್ಯ ರಸ್ತೆಯಿಂದ ಕೆಂಭಾವಿ ಹಾಗೂ ಈ ಕಡೆ ಒಂದುರ್ಗ ಮಾರ್ಗಕ್ಕೆ ಹೋಗ್ತಕ್ಕಂಥ ಶ್ರೀ ಹನುಮಾನ್ ದೇವಸ್ಥಾನದ ಹತ್ತಿರತಕ್ಕಂಥ ರಸ್ತೆ ಸಂಪೂರ್ಣ ಹಾಳಾಗಿದ್ದು, ಈಗಾಗಲೇ ಪಿ ಡಬ್ಲ್ಯೂ ಇಲಾಖೆಯಿಂದ ಟೆಂಡರ್ ಕರೆದು ಆರು ತಿಂಗಳು ಗತಿಸಿ ಹೋಗಿದೆ. ಆದರೂ ಕೂಡ ಇನ್ನೂವರೆಗೂ ಕಾಮಗಾರಿ ಪ್ರಾರಂಭ ಮಾಡಿರೋದಿಲ್ಲ. ಇಲ್ಲಿ ನೋಡ್ತಾ ಇದ್ದೀವಿ, ಬಸ್ಸುಗಳು ಹೋಗುವಾಗ, ವಾಹನ ಹೋಗುವಾಗ ದಿನ ಮೊನ್ನೆ ತಾನೇ ಒಂದು ಏನು ಭತ್ತದ ಲಾರಿ ಕೂಡ ಪಲ್ಟಿಯಾಗಿ ಬಿದ್ದಿತ್ತು. ಈ ರೀತಿ ಹಲವಾರು ಅಪಘಾತಗಳು ದಿನನಿತ್ಯ ಸಂಭವಿಸ್ತಾ ಇದ್ದಾವೆ. ಆದರೂ ಕೂಡ ಸಂಬಂಧಿಸಿದ ಅಧಿಕಾರಿಗಳು ಕ್ಯಾರೆ ಎನ್ನುತ್ತಿಲ್ಲ. ಇದರಿಂದ ಸಾರ್ವಜನಿಕರಿಗೆ ತೀವ್ರ ತೊಂದರೆ ಆಗ್ತಿದೆ. ಕೂಡಲೇ ಅಧಿಕಾರಿಗಳು ಮತ್ತು ಏನಪ್ಪ ಅಂದರೆ ಟೆಂಡರ್ ಅಗ್ರಿಮೆಂಟ್ ಆಗಿರ್ತಕ್ಕಂಥ ಗುತ್ತಿಗೆದಾರರು ಕೂಡಲೇ ಈ ಕಾಮಗಾರಿ ಪ್ರಾರಂಭ ಮಾಡಬೇಕು. ಸುಮಾರು ಮೂರು ಕೋಟಿ ಅಂದಾಜು ವೆಚ್ಚದಲ್ಲಿ ಈ ಕಾಮಗಾರಿ ಟೆಂಡರ್ ಕರೆಯಲಾಗಿದೆ. ಆಗಲೇ ಆಗಾಗಲೇ ಸುರಪುರದ ಸ್ಥಳೀಯ ಶಾಸಕರು ಕೂಡ ಶಾಸಕರು ಕೂಡ ಈ ಗುದ್ಲಿ ಪೂಜೆಯನ್ನು ನೆರವೇರಿಸಿ, ಆದರೂ ಕೂಡ ಈ ಕಾಮಗಾರಿಯ ಪ್ರಾರಂಭ ಮಾಡುವಲ್ಲಿ ಯಾಕೆ ಅಧಿಕಾರಿಗಳು ವಿಳಂಬ ತೋರ್ತಾ ಗೊತ್ತಿಲ್ಲ. ಯಾಕೆಂದರೆ ಈ ರೀತಿ ವಿಳಂಬ ಮಾಡ್ತಾ ಹೋದರೆ ದಿನನಿತ್ಯ ಈಗೇನು ಅಪಘಾತಗಳು ದೊಡ್ಡ ಪ್ರಮಾಣದಲ್ಲಿ ಆದರೆ ಯಾರು ಹೊಣೆ? ಇದಕ್ಕೆ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ನೇರ ಹೊಣೆ ಆಗ್ತಾರೆ. ಈ ಸಂದರ್ಭದಲ್ಲಿ ನಾನು ಎಚ್ಚರಿಕೆ ಕೊಡ್ತೀನಿ. ಆದ್ದರಿಂದ ತಾವು ಕೂಡಲೇ ಏನು ಈ ಕಾಮಗಾರಿ ಟೆಂಡರ್ ಕರೆದಂಥ ಕಾಮಗಾರಿಯನ್ನು ಕೂಡಲೇ ಪ್ರಾರಂಭ ಮಾಡಬೇಕು. ಈ ರಸ್ತೆಯನ್ನು ದುರಸ್ತಿಗೊಳಿಸ್ಬೇಕು. ಏನಪ್ಪ ಸಿ ಸಿ ರಸ್ತೆ ಹಾಗೂ ಈ ರಸ್ತೆಗೆ ಏನಪ್ಪ ಅಂದ್ರೆ ಟೆಂಡರ್ನಲ್ಲಿ ಇರ್ತಕ್ಕಂಥದ್ದು ಏನಂದರೆ ಎರಡು ಕಡೆ ತಡೆಗೋಡೆ ಹಾಗೂ ಸಿ ಸಿ ರಸ್ತೆ ಇರುವುದಂತ ನಾನು ಸಂಬಂಧಿಸಿದ ಎ ಡಬ್ಲ್ಯೂ ಅವರಿಗೂ ಕೂಡ ನಾನು ಫೋನ್ ಮುಖಾಂತರ ವಿಚಾರಿಸಿ ಹೇಳಿದ್ದಾರೆ. ಸಾರ್ವಜನಿಕರಿಗೆ ಅನುಕೂಲ ಮಾಡಬೇಕು, ಇಲ್ಲವಾದಲ್ಲಿ ನಾವು ಸಂಬಂಧಿಸಿದ ಇಲಾಖೆ ಎದುರು ಉಗ್ರ ಪ್ರತಿ ಪ್ರತಿಭಟನೆ ಮಾಡಬೇಕಂತ ಈ ಸಂದರ್ಭದಲ್ಲಿ ಎಚ್ಚರಿಸುತ್ತೇನೆ.
ಈಗ ಟೆಂಡರ್ ಆಗಿ ಆಲ್ರೆಡಿ ಆರರಿಂದ ಏಳು ತಿಂಗಳಾಗಿದೆ. ಗುದ್ದಲಿ ಪೂಜೆ ಕೂಡ ಆಗಿದೆ. ಶಾಸಕರು ಕೂಡ ಗುದ್ದಲಿ ಪೂಜೆ ಮಾಡಿದ್ದಾರೆ. ಕಾಂಟ್ರಾಕ್ಟರ್ಗೆ ಒಂದು ಗಮನ ತಂದು ಕಾಂಟ್ರಾಕ್ಟರ್ಗೆ ಅವನಿಗೆ ಎಚ್ಚರಿಕೆ ಮಾಡಿ, ಆಫೀಸರ್ ಕೂಡ ಅಧಿಕಾರಿಗಳಿಗೆ ಪಿ ಡಬ್ಲ್ಯೂ ಕರೆಸಿ, ಎಜುಕೇಟ್ ಇಂಜಿನಿಯರ್ ಕೂಡ ಕರೆಸಿ ಅವ್ನು ಉದ್ಘಾಟನೆ ಮಾಡಿದ ಮೇಲೆ ಒಂದು ಸ- ಸ- ಸ್ಥಳ ಇಲ್ಲಿ ಮಳೆಗಾಲ ಸ್ಟಾರ್ಟ್ ಆಗ್ಯದ. ರೋಡ್ಗೆ ಅಡ್ಡಾಡಕ ದಾರಿ ಭಾಳ ತೊಂದರೆ ಆಗಿದೆ. ನೋಡಿದ್ರೆ ಗಾಡಿ ಎಲ್ಲ ಹೆಂಗ್ ಹೋಗ್ಬೇಕಾಗಿ ಇದರಲ್ಲಿ ಭಾಳ ಸಮಸ್ಯೆ ಆಗ್ಯದ. ಅದರಲ್ಲಿ ಇದರಲ್ಲಿ ಇವರು ಇದ್ರ ಮೇಲೆ ಗಮನ ತಗೊಂಡು ಶಾಸಕರು ಕೂಡ ಅದ್ರ ಮೇಲೆ ಅಧಿಕಾರಿಗಳಿಗೆ ಫೋನ್ ಮಾಡಿ ಕರೆಸಿ ಅವ್ರು ಇಂಡಿಯನ್ ಕಾಂಟ್ರಾಕ್ಟರ್ ಕೂಡ ಕೂಡ ಟೆಂಡರ್ ಆಗಿದೆ, ನಾವು ಕೆಲಸ ಚಾಲೂ ಮಾಡಂತ ಹೇಳಿ ಕಾಂಟ್ರಾಕ್ಟರ್ ಕೂಡ ಶಾಸಕರು ಒತ್ತಾಯ ಮಾಡಬೇಕು, ಅಧಿಕಾರಿಗಳು ಹೇಳ್ಬೇಕು. ಇಲ್ಲದಿದ್ರೆ ಇವ್ರು ಇಷ್ಟೆಲ್ಲ ಟೆಂಡರ್ ಆಗಿ ಅಮೌಂಟ್ ಬಂದು ಟೆಂಡರ್ ಆಗ್ಯದ, ಅಗ್ರಿಮೆಂಟ್ ಮಾಡ್ಕೊಂಡ್ಮೇಲೆ ಆರು ತಿಂಗಳೊಳಗೆ ಕೆಲಸ ಮಾಡ ಸ್ಟಾರ್ಟ್ ಮಾಡ್ಬೇಕು. ಯಾವುದೇ ಕೆಲಸ ಇದ್ರು ಮಳೆ ಆಫೀಸರ್ ನಿರ್ಲಕ್ಷ್ಯ ತೋರಿಸ್ತಾ ಇದಾರೆ, ಎಮ್ ಎಲ್ ಎ ಕೂಡ ನಿರ್ಲಕ್ಷ್ಯ ತೋರಿಸ್ತಾ ಇದಾರೆ, ಇಲ್ಲಿ ಅಧಿಕಾರಿಗಳು ನಿರ್ಲಕ್ಷ್ಯ ತೋರಿಸ್ತಾ ಇದಾರೆ. ಜ- ಸಾರ್ವಜನಿಕ ತಿರುಗಾಡೋರಿಗೆ ಭಾಳ ಅಂದ್ರೆ ಭಾಳ ತೊಂದರೆ ಇದೆ. ಎಲ್ಲ ಹಾಳಾಗಿ ಹೋಗಿದೆ ರೋಡ್ ಅಂಬದು ಎದಕ್ಕೆ ಬರಲಾದಂಗೆ ಆಗ್ಯದ. ಇದು ಇಮಿಡಿಯೇಟ್ಲಿ ಈಗ ಆರು ತಿಂಗಳೆಲ್ಲ ಆಲ್ರೆಡಿ ಮುಗಿದೋಗಿದೆ. ಟೆಂಡರ್ ಆಗಿ ಪೂಜೆ ಮಾಡಿ ಗುದ್ಲಿ ಪೂಜೆ ಆಗಿ ಆರು ತಿಂಗಳ ಮೇಲೆ ಆಯ್ತು. ಇದು ಯಾವಾಗ ಇಮಿಡಿಯೇಟ್ಲಿ ಕೆಲಸ ಸ್ಟಾರ್ಟ್ ಮಾಡ್ಬೇಕು. ಇಲ್ಲದಿದ್ರೆ ನಾಳೆ ದಿಂದಲೇ ಒಂದಿನ ಡೇಟ್ ಫಿಕ್ಸ್ ಮಾಡ್ಕೊಂಡು ನಾವೆಲ್ಲರೂ ಕಲ್ತಿದ್ರೆ ಸ್ಟ್ರೈಕ್ ಮಾಡುವಂಥ ವ್ಯವಸ್ಥೆ ಮಾಡ್ತೀವಿ. ಇದು ಶಾಸಕರಿಗೆ ಅಧಿಕಾರಿಗಳಿಗೆ ಇದು ನನ್ನ ಗಮನ ಇರಲ್ಲ ಅಂತ ಹೇಳಿ.
ಸುರಪುರ ಪಟ್ಟಣ ಕೆಂಭಾವಿ ರಸ್ತೆ ಮಳೆಗಾಲ ಇದ್ದ ಪ್ರಯುಕ್ತ ಸದರಿ ರಸ್ತೆಯು ತುಂಬ ಹಾಳಾಗಿರ್ತದೆ. ಸದರಿ ರಸ್ತೆ ಹಾಳಾಗಿದ್ದ ಕಾರಣ ನಾವು ಟೆಂಪ್ರವರಿ ಸಂಚಾರ ಮುಕ್ತ ಮಾಡಿಕೊಡ್ತೀವಿ. ಮಳೆ ನಿಂತಿದ ತಕ್ಷಣ ಕಾಮಗಾರಿ ಪ್ರಾರಂಭಿಸಿ ಮಾಡಿ ಅಚ್ಚುಕಟ್ಟಾಗಿ ಪ್ರಾರಂಭಿಸಿ ಮಾಡಿ ಮತ್ತು ಅಚ್ಚುಕಟ್ಟಾಗಿ ಗುಣಮಟ್ಟದಿಂದ ಕಾಮಗಾರಿ ನಿರ್ವಹಿಸಿ ಸಾರ್ವಜನಿಕ ಮುಕ್ತ ಅವಕಾಶ ನೀಡ್ತೀವಿ. ಮೂರು ಕೋಟಿ ಅನುದಾನ ಇದ್ದು ಕೆ ಕೆ ಡಿ ಬಿ ಅಡಿಯಲ್ಲಿ ತಕ್ಷಣ ಪ್ರಾರಂಭಿಸೋಕ್ಕೆ ನಾವು ಕ್ರಮ ವಹಿಸ್ತೀವಿ.
ಹಾ.
ನಾವು ಸದ್ಯಕ್ಕೆ ಈಗಾಗಲೇ ತೆ ರಸ್ತೆಗೆ ತಗ್ಗುಗುಂಡಿ ಬಿದ್ದಿದ್ದು, ತಗ್ಗುಗುಂಡಿಗಳನ್ನು ಟೆಂಪ್ರವರಿಗೆ ಮುಚ್ಚಿ ಸಂಚಾರಕ್ಕೆ ಮುಕ್ತ ಮಾಡ್ತೀವಿ.
ಇಲ್ಲ, ಇನ್ನ ಸ್ಟಾರ್ಟ್ ಮಾಡಿಲ್ಲ, ಟೆಂಡರ್ ಆಗ್ಯದ ನಾನು. ಅದು ಪ್ರಾಬ್ಲಮ್ ಅದದು ಸಿಮೆಂಟ್ ಇದಾಗಿತ್ತು ಅಲ್ಲಿ ಬಹಳ ಹೋದ್ ಸಲನೇ ಮಾಡಿದ್ರು, ಕೊಚ್ಚಿ ಹೋಗಿತ್ತು ಅದು ರಾಜೇಗೌಡರು ಇದ್ರಾಗ. ಅದಕ್ಕೆ ಅದು ಪ್ರೊಟೆಕ್ಷನ್ ವಾಲ್ ಮಾಡೋ ಸಲುವಾಗಿ ಒಂದ್ ಸ್ವಲ್ಪ ತಿದ್ದುಪಡಿ ಆಗೈತೆ. ಪ್ರೊಟೆಕ್ಷನ್ ವಾಲ್ ಮಾಡ್ತಾರೆ, ಈ ವಾರದಾಗ ಸ್ಟಾರ್ಟ್ ಮಾಡ್ತೀವಿ. ಗುಡ್ಡ ಸೈಡ್ ಎಲ್ಲ ಕಂಪ್ಲೀಟ್ ವಾಲ್ ಮಾಡೋ ಪ್ರೊಟೆಕ್ಷನ್ ವಾಲ್ ಮಾಡ್ತೀವಿ, ಮಾಡೋದಿಲ್ಲ ಅಂತಲ್ಲ. ಅವ್ರ ಮಾಡಿ ಅವ್ರ ಪೀರಿಯಡ್ದಾಗ ಆದಂಗ ಆಗ್ಬಾರ್ದಂತೆ. ಅಲ್ಲಿ ವೆಂಕಟಾಪುರ ರೋಡ್ ಮಾಡಿ ನೋಡ್ರಿ ಹೆಂಗಾಗ್ಯದ. ಇದನ್ನು ನಾನೇ ಮಾಡ್ತೀನಿ, ಪರ್ಸನಲ್ ಇಂಟ್ರೆಸ್ಟ್ ತಗೊಂಡ್ ಮಾಡಕತ್ತೀನಿ ಅದನ್ನ. ಅದು ಮತ್ತ ಅವರು ಕ್ಯಾಚ್ಮೆಂಟ್ ಏರಿಯಾ ಬಿಟ್ಟು ಅದು ಬಚ್ಚಲ ಮೋರಿ ಹೋಗೋಷ್ಟು ಡ್ರೈನ್ ಮಾಡ್ಯಾರ, ಹಂಗಾದ್ರ ಆಗ್ಲ ಅಂತೇಳಿ ರೋಡ್ ಸೈಡ್ ಪ್ರೊಟೆಕ್ಷನ್ ವಾಲ್ ಇಡಿಸಿ ಆಮೇಲೆ ಮುಂದ ಬಾಕ್ಸ್ ಕನ್ವರ್ಟ್ ಮಾಡಿಸಿ ಸ್ವಲ್ಪ ಕರೆಕ್ಷನ್ ಮಾಡಿ ಎಲ್ಲ ಓಕೆ ಆಗ್ಯದ. ವಾರದಾಗ ಸ್ಟಾರ್ಟ್ ಮಾಡಿಸ್ತೀವಿ. ಅದು ಇದು ಹನುಮಾನ್ ಟೆಂಪಲ್ ಇದ್ದ ಮುಂದ ಬಾಕ್ಸ್ ಕನ್ವರ್ಟ್ ಈ ಕಾಲೇಜ್ ದಾಟನ ಈ ಡೌನ್ ಹೌಸ್ ಸ್ಟಾರ್ಟ್ ಆಗ್ತದಲ್ರಿ, ಅದು ಮೇಲ್ಗಡೆಲಿದ್ದ ಕೆಳಗಡೆ ಬಾಕ್ಸ್ ಕನ್ವರ್ಟ್ ಆದಲ್ಲ, ಕೆರೆಗೆ ನೀರು ಹೋಗ್ತಾವಲ್ಲ ಅಲ್ಲಿ ತನ.